ಹಾಯ್, ನಮಸ್ತೆ, Hani water plantsಗೆ ಸ್ವಾಗತ. ನಾನಿವತ್ತು ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ಮನೆಯಲ್ಲೇ ನಾವು ಹೇಗೆ ತಯಾರಿಸ್ಬೋದು ಅಂತ ಹೇಳೋದನ್ನು ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ನೋಡಿ, ಎರಡು ವೇಸ್ಟ್ ಬಕೆಟನ್ನು ನಾವು ಇಲ್ಲಿ ತಗೊಂಡಿದ್ದೇವೆ. ಈ ವೇಸ್ಟ್ ಬಕೆಟ್ ಏನು ಅಂತ ಹೇಳಿದರೆ, ಇಲ್ಲಿ ಮೇಲಿನ ಒಂದು ಬಕೆಟಿಗೆ ಅಡಿಯ ಸೈಡಿಗೆ ನಾವು ರಂಧ್ರವನ್ನು ಅದಕ್ಕೆ ಕೊರೆದಿದ್ದೇವೆ, ರಂಧ್ರವನ್ನು ಮಾಡಿದ್ದೇವೆ. ಕೆಳಗಿನದಕ್ಕೆ ಹೀಗೊಂದು ನಳ್ಳಿಯನ್ನು ನಾವು ಸಿಕ್ಕಿಸಿಕೊಂಡಿದ್ದೇವೆ. ನಾವು ಅಡುಗೆ ಮನೆಯಲ್ಲಿ ತಯಾರಿಸಿರುವಂತಹ ಇದು ತರಕಾರಿಗಳಿರ್ಬೋದು, ಏನೇ ಒಂದು ವೇಸ್ಟ್ಗಳಿದ್ದರೆ ಅದನ್ನು ಇಲ್ಲಿ ಮೇಲಿನ ಬಕೆಟಿಗೆ, ಇಲ್ಲಿ ನೋಡಿ, ಈ ಮೇಲಿನ ಬಕೆಟಿಗೆ ಹಾಕ್ತೇವೆ. ಇದು ಹಾಕಿ ಅದಲ್ಲೇ ಕೊಳೆತು ಹೋಗಿ ಅದೇನಾಗ್ತದೆ, ನೀರಾಗಿ ಈ ಕೆಳಗಿನ ಬಕೆಟಿಗೆ ಇಳೀತದೆ. ಇಲ್ಲಿ ನೋಡಿ, ಈ ಕೆಳಗಿನ ಬಕೆಟಿಗೆ ಇಳೀತದೆ. ಈ ನೀರನ್ನು ನಾವು ಹೀಗೆ ಈ ಟ್ಯಾಪಿನ ಮೂಲಕ ಹೀಗೆ ಸಂಗ್ರಹ ಮಾಡಿ, ಒಂದು ನಿಮಿಷ, ಹೀಗೆ ನೋಡಿ, ಇದು ಹೀಗೆ ನೀರಾಗಿ ಬರ್ತದೆ. ಹೀಗೆ ಅದನ್ನು ನಾವು ತರಕಾರಿಗಳಿಗೆ ಸಹ ಯೂಸ್ ಮಾಡ್ಬೋದು, ಹೂವಿನ ಗಿಡಗಳಿಗೆ ಸಹ ಯೂಸ್ ಮಾಡ್ಬೋದು. ಇದೊಂದು ಒಳ್ಳೆ ಫರ್ಟಿಲೈಸರ್, ಲಿಕ್ವಿಡ್ ರೂಪದಲ್ಲಿ ಇರ್ತದೆ. ಇದು ಒಳ್ಳೆ ಫರ್ಟಿಲೈಸರ್. ಇದನ್ನೇ ನೀವು ಹುಡಿಯಾಗಿ ಏನಾದರೂ ಆರ್ಗ್ಯಾನಿಕ್ ರೂಪದಲ್ಲಿ ಹುಡಿಯಾಗಿ ಒಂದು ಫರ್ಟಿಲೈಸರ್ ಯೂಸ್ ಮಾಡಬೇಕು ಅಂತಿದ್ದರೆ, ಇದನ್ನೇ ನೀವು ಒಂದು ಗೋಣಿ, ಪ್ಲಾಸ್ಟಿಕ್ ಗೋಣಿ ಚೀಲಕ್ಕೆ ಕಟ್ಟಿ ಅದರ ಮೇಲೆ ಮಣ್ಣನ್ನು ಹಾಕಿ ಬಿಸಿಲಲ್ಲಿ ಒಣಗಲಿಕ್ಕೆ ಇಡಬೇಕು. ಆಗ ಇದು ಹುಡಿಯ ರೂಪದಲ್ಲಿ ಸಿಗ್ತದೆ. ನಾವೀಗ ಇದನ್ನು ಲಿಕ್ವಿಡ್ ರೂಪದಲ್ಲಿ ಫರ್ಟಿಲೈಸರನ್ನು ರೆಡಿ ಮಾಡಿದ್ದೇವೆ. ನೋಡಿ, ಇದು ನಾವು ಬೆಂಡೆಕಾಯಿಯನ್ನು ನಾವು ಬೀಜ ಹಾಕಿ ಮಾಡಿರುವಂತಹ ಬೆಂಡೆಕಾಯಿ ಗಿಡ. ಇದಕ್ಕೆ ಈ ಫರ್ಟಿಲೈಸರನ್ನು ಹೀಗೆ ಹಾಕಿ ಯೂಸ್ ಮಾಡಿಕೊಳ್ಬೋದು. ಯಾವುದೇ ತರಕಾರಿಗಳಿಗೆ ಸಹ ನಾವು ಇದನ್ನು ಯೂಸ್ ಮಾಡಿಕೊಳ್ಬೋದು. ಇದರ ಉಪಯೋಗ ಏನು ಅಂತ ಹೇಳಿದರೆ, ಇದು ನೋಡಿ ಈಗ ಸಣ್ಣ ಗಿಡ, ಈ ಸಣ್ಣ ಗಿಡದಲ್ಲಿ ಈ ಕಾಯಿಗಳು ಈಗಲೇ ಬೆಂಡೆಕಾಯಿ ಆಗಲಿಕ್ಕೆ ಶುರುವಾಗಿದೆ. ನೋಡಿ, ಗೊಂಚಲು ಗೊಂಚಲಾಗಿದೆ. ನೋಡಿ, ಇಲ್ಲಿ 1, 2, 3, 4 ಬೆಂಡೆಕಾಯಿ ಬಿಟ್ಟಿದೆ. ಇದೊಂದು ಸಣ್ಣ ಗಿಡ, ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ಇಲ್ಲಿ ಮುಂದಕ್ಕೆ ನಾವು ಬದನೆ ಗಿಡಗಳನ್ನು ಸಹ ಬೆಳೆಸಿದ್ದೇವೆ. ಈ ಬದನೆ ಗಿಡಗಳು ನೋಡಿ, ತುಂಬ ಒಳ್ಳೆಯ ಆರೋಗ್ಯಕರವಾದಂತಹ ಬದನೆ ಗಿಡಗಳು ಇಲ್ಲಿ ಇದ್ದಾವೆ, ನೋಡಲಿಕ್ಕೆ ಸಿಗ್ತದೆ. ಪ್ರತಿಯೊಂದು ಗಿಡದಲ್ಲಿ ಸಹ, ಸಣ್ಣ ಸಣ್ಣ ಗಿಡದಲ್ಲಿ ಸಹ ಹೂವಾಗಲಿಕ್ಕೆ ಶುರುವಾಗಿದೆ. ಈಗಷ್ಟೇ ಕೆಲವು ಗಿಡಗಳಲ್ಲೆಲ್ಲ ಕಾಯಿಗಳು ಬಂದಿದೆ. ನೋಡಿ, ಇಲ್ಲಿ ನೀವು ಹೂವನ್ನು ಕಾಣ್ಬೋದು. ನೋಡಿ, ಹೂಗಳು ಬಿಟ್ಟಿದ್ದಾವೆ, ಹಾಗೆ ಕಾಯಿಗಳು ಸಹ ಬಿಟ್ಟಿದ್ದಾವೆ. ನೋಡಿ, ಗಿಡಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ ಗಿಡಗಳು. ಹೀಗೆ ನಾವು ಆರ್ಗ್ಯಾನಿಕ್ ಇದೆ, ನಾನು ಆಗ ತೋರಿಸಿಕೊಟ್ಟಂತಹ ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ನಾವು ಯೂಸ್ ಮಾಡಿದ್ದು. ನೋಡಿ, ಕಾಯಿ ಬಿಡಲಿಕ್ಕೆ ಶುರುವಾಗಿದೆ.
ನಾವು ಇದು ರಾಸಾಯನಿಕ ಗೊಬ್ಬರವನ್ನು ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಹಾಗೆಯೇ ಇದು ನಾವು ಮನೆಯಲ್ಲೇ ಜೈವಿಕ ಗೊಬ್ಬರಗಳನ್ನು ತಯಾರಿಸಿದರೆ ತುಂಬ ಆರೋಗ್ಯವಾದಂತಹ ತರಕಾರಿಗಳನ್ನು ಸಹ ನಾವು ಪಡ್ಕೊಳ್ಬೋದು. ಇದು ನೋಡಿ ಹಾಗಲಕಾಯಿ ಬಳ್ಳಿ, ಇದರಲ್ಲೂ ಅಷ್ಟೇ ನೋಡಿ ತುಂಬ ಚೆನ್ನಾಗಿ ಕಾಯಿಗಳು ಬಿಡ್ತಾ ಇದ್ದಾವೆ. ನೋಡಿ, ಇದು ಹಸಿರು ಬಣ್ಣದ ಹಾಗಲಕಾಯಿಗಳು ನೋಡಿ ತುಂಬ ಚೆನ್ನಾಗಿ ಬರ್ತದೆ. ಇಂತಹ ಈ ಲಿಕ್ವಿಡನ್ನು ಬಳಸೋದ್ರಿಂದ ಗಿಡಗಳು ಸಹ ತುಂಬ ಚೆನ್ನಾಗಿ ಬರ್ತವೆ. ನೋಡಿ, ತುಂಬ ಕಾಯಿಗಳು ಬಿಡ್ತಾ ಇದೆ. ಒಂದೇ ಬಳ್ಳಿ ಇರುವಂಥದ್ದು, ಈ ಬಳ್ಳಿಯಲ್ಲಿ ಸಹ ಒಳ್ಳೆ ಒಳ್ಳೆ ಕಾಯಿಗಳು ಬರ್ತಾ ಇದ್ದಾವೆ. ಇದು ತೊಂಡೆಕಾಯಿ ಬಳ್ಳಿ ನೋಡಿ, ಇನ್ನೂ ಚಪ್ಪರಕ್ಕೆ ಮೇಲೆ ಹೋಗಲಿಲ್ಲ ತೊಂಡೆಕಾಯಿ. ಈ ತೊಂಡೆಕಾಯಿ ಬಳ್ಳಿಯಲ್ಲಿ ನೋಡಿ ನಾವು ಇದಕ್ಕೂ ಅದನ್ನೇ ಫಸ್ಟ್ ಫರ್ಟಿಲೈಸರನ್ನು ನಾವು ಯೂಸ್ ಮಾಡ್ತೇವೆ. ನೋಡಿ, ತೊಂಡೆಕಾಯಿ ಸಹ ಚಪ್ಪರಕ್ಕೆ ಹೋಗುವ ಮೊದಲೇ ಒಳ್ಳೆ ಕಾಯಿಗಳನ್ನು ಕೊಡ್ತಾ ಇದ್ದಾವೆ. ಆಲ್ರೆಡಿ ಒಂದು ಸಲ ಅದನ್ನು ಕೊಯ್ದು ಸಾಂಬಾರೆಲ್ಲ ಮಾಡಿ ಆಗಿದೆ. ನೋಡಿ, ಇದು ಒಳ್ಳೆ ಕಾಯಿಗಳನ್ನು ಕೊಡ್ತದೆ, ದೊಡ್ಡ ದೊಡ್ಡ ಸೈಜಿನ ಕಾಯಿಗಳನ್ನು ಸಹ ಕೊಡ್ತದೆ. ನಾವೆಲ್ಲ ತರಕಾರಿಗಳಿಗೆ, ಹೂ ಗಿಡಗಳಿಗೆಲ್ಲ ಇಂಥದ್ದೇ ಫರ್ಟಿಲೈಸರನ್ನು ಹೀಗೆ ಮಾಡಿ ನಾವು ಯೂಸ್ ಮಾಡಿಕೊಳ್ತಾ ಇದ್ದೇವೆ. ಹಾಗೆ ಇಲ್ಲಿ ಹರಿವೆಗಳ ಗಿಡಗಳನ್ನು ಸಹ, ಬೀಜಗಳನ್ನು ಸಹ ಹಾಕಿದ್ದೇವೆ. ಬೀಜ ಹಾಕಿ ಇದು ತೆಗೆದು ವಾಪಸ್ಸು ನೆಟ್ಟಿರುವಂತಹ ಗಿಡಗಳು. ಇದು ಸಹ ತುಂಬ ನೋಡಿ ಫಲವತ್ತವಾಗಿ ಬೆಳೀತಾ ಉಂಟು. ಇದೇ ಫರ್ಟಿಲೈಸರನ್ನು ನಾವು ಯೂಸ್ ಮಾಡುವಂಥದ್ದು. ಯಾವುದೇ ಹಾನಿ ಇಲ್ಲ, ನಮ್ಮ ಆರೋಗ್ಯದಲ್ಲಿ ಸಹ ಯಾವುದೇ ವ್ಯತ್ಯಾಸಗಳಾಗುವುದಿಲ್ಲ ಇಂತಹ ಫರ್ಟಿಲೈಸರ್ಗಳನ್ನು ಯೂಸ್ ಮಾಡೋದ್ರಿಂದ. ಇದೊಂದು ಸಣ್ಣ ಸೋರೆಕಾಯಿ ಬಳ್ಳಿ ನೋಡಿ, ಇದು ಇನ್ನೂ ಬೆಳೀಲಿಲ್ಲ, ಸಣ್ಣದು ಹೋಗ್ತಾ ಉಂಟಷ್ಟೇ. ಇದರಲ್ಲೂ ಸಹ ನೋಡಿ ಕಾಯಿ ಬರಲಿಕ್ಕೆ ಶುರುವಾಗಿದೆ. ಸಣ್ಣ ಬಳ್ಳಿ ಇದು, ತುಂಬ ಏನು ಬೆಳೀಲಿಲ್ಲ, ಸಣ್ಣ ಬಳ್ಳಿ. ಇದರಲ್ಲಿ ಸಹ ಕಾಯಿಗಳಾಗಲಿಕ್ಕೆ ಶುರುವಾಗಿದೆ. ನಿಮಗೆ ನೋಡಿ ಇನ್ನೊಮ್ಮೆ ಈ ಗಿಡಗಳನ್ನು ತೋರಿಸ್ತಾ ಇದ್ದೇನೆ. ಬದನೆ ಗಿಡಗಳು ತುಂಬ ಚೆನ್ನಾಗಿ ಬರ್ತವೆ. ಇಂತಹ ಫರ್ಟಿಲೈಸರನ್ನು ನೀವು ಮನೆಯಲ್ಲೇ ಯೂಸ್ ಮಾಡಿದರೆ ಈ ಥರ ಚೆನ್ನಾಗಿ ಬರ್ತವೆ ಗಿಡಗಳೆಲ್ಲ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಮುಂದೆ ಇಂತಹ ಒಳ್ಳೊಳ್ಳೆ ವಿಡಿಯೋಗಳು ನಿಮಗೆ ಬೇಕು ಅಂತಿದ್ರೆ, ಒಳ್ಳೊಳ್ಳೆ ಮಾಹಿತಿಗಳು ಬೇಕು ಅಂತಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.